ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕಟಕ ರಾಶಿಯವರಿಗೆ ಈ ತಿಂಗಳು ಅಕ್ಟೋಬರಲ್ಲಿ ನಡೆಯಬಹುದಾದಂತಹ ಅದ್ಭುತವಾದ ಘಟನೆಗಳು ಯಾವುದು? ಅಕ್ಟೋಬರ್ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ತಾರೀಕಿನ ಒಳಗೆ ಈ ರಾಶಿಯವರಿಗೆ ಯಾವೆಲ್ಲ ರೀತಿಯ ಘಟನೆಗಳು ಜರುಗುತ್ತದೆ, ಯಾವೆಲ್ಲ ಮುನ್ನೆಚ್ಚರಿಕೆಯ ಕ್ರಮವನ್ನು ವಹಿಸಬೇಕು, ಯಾವೆಲ್ಲ ರೀತಿಯ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ, ಆ ಅದೃಷ್ಟವನ್ನು ಅರಿತುಕೊಳ್ಳುವಂತಹ ಬಗೆ ಯಾವುದು, ಈ ಎಲ್ಲ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಕಟಕ ರಾಶಿಯವರೇ, ಈ ಸಂದರ್ಭದಲ್ಲಿ ನಿಮಗೆ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಕೃಪಕಟಾಕ್ಷ ಅನ್ನೋದು ಒಲಿದು ಬರುತ್ತಿದೆ. ಇದರಿಂದಾಗಿ ನಿಮ್ಮ ಜೀವನ ಅಭೂತಪೂರ್ವವಾದ ಯಶಸ್ಸನ್ನು ಪಡೆದುಕೊಳ್ಳುತ್ತದೆ. ಸಮುದ್ರದಂತೆ ಶಾಂತ, ಚಂದ್ರನಂತೆ ಶೀತಲ, ಹೊರಗಿನಿಂದ ನೋಡಲು ಕಠಿಣ ಕವಚವನ್ನು ಹೊಂದಿರುವಂತಹ ಒಳಗಡೆ ಮಗುವಿನ ಮನಸ್ಸುಳ್ಳವರೇ, ತಮ್ಮ ಕುಟುಂಬವೇ ಪ್ರಪಂಚವೆಂದು ಬದುಕುವ ಪ್ರೀತಿ ಮತ್ತು ವಾತ್ಸಲ್ಯದ ಪ್ರತಿಬಿಂಬವಾಗಿರುವಂತಹ ವ್ಯಕ್ತಿಗಳೇ ಕಟಕ ರಾಶಿಯವರು. ಜ್ಯೋತಿಷದ ಚಕ್ರದ ಪ್ರಕಾರ ನಾಲ್ಕನೇ ರಾಶಿ ಮನಸ್ಸಿನ ಕಾರಕನಾದ ಚಂದ್ರನ ಆಡಳಿತಕ್ಕೆ ಒಳಪಟ್ಟಿರುವಂತಹ ಈ ವ್ಯಕ್ತಿತ್ವದೊಳಗೆ ಅದೆಷ್ಟೋ ರಹಸ್ಯಗಳಿವೆ, ಅದೆಷ್ಟೋ ಗುಪ್ತವಾಗಿರುವಂತಹ ಸತ್ಯಗಳಿವೆ. ಸಾಕ್ಷಾತ್ ಮಹಾಲಕ್ಷ್ಮಿಯು ಕಟಕ ರಾಶಿಯವರಿಗೆ ಈ ಒಂದು ಸಂದರ್ಭ ನಿರ್ದಿಷ್ಟ ಮನಸ್ಸಿನಲ್ಲಿ ಕೈ ಹಿಡಿಯುತ್ತಾಳೆ, ಅವರ ಕಷ್ಟಗಳೆಲ್ಲ ದೂರ ಮಾಡ್ತಾಳೆ. ಈ ರಾಶಿಯವರಿಗೆ ಇರ್ತಕ್ಕಂಥ ಸಾಲದ ಸಮಸ್ಯೆ, ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋಕೆ ಈ ಸಂದರ್ಭದಲ್ಲಿ ನೀವು ಬಂದಂಥ ಅವಕಾಶವನ್ನು ಸಂಪೂರ್ಣವಾಗಿ ಎಲ್ಲವನ್ನ ಕೂಡ ಎದುರಿಸುವಂತಹ ಧೈರ್ಯ ಹಾಗೂ ಆ ಒಂದು ಅವಕಾಶವನ್ನು ಕಂಡುಕೊಳ್ಳುವಂತಹ ಬಗೆಯನ್ನು ತಿಳಿದುಕೊಳ್ಬೇಕು. ಇಲ್ಲದಿದ್ದರೆ ನಿಮ್ಮ ಕೈಯಾರೆ ನೀವೇ ಅದೃಷ್ಟವನ್ನು ದೂರ ತಳ್ಳುವಂತಹ ಸಾಧ್ಯತೆ ಇದೆ. ಅದೃಷ್ಟ ನಿಮಗೆ ಯಾವ ರೂಪದಲ್ಲಾದರೂ ಸಿಗಬಹುದಾಗಿದೆ. ಅದನ್ನು ಗುರುತಿಸುವುದು ಹೇಗೆ? ಧನಲಕ್ಷ್ಮಿ ಬಾಗಿಲು ತಟ್ಟಿದಾಗ ತೆರೆದುಕೊಳ್ಳುವುದು ಹೇಗೆ? ಯಾವೆಲ್ಲ ರೀತಿಯ ಒಂದು ವಿಶೇಷವಾದ ಸಂದರ್ಭ ನಮ್ಮ ಜೀವನದಲ್ಲಿ ಬದಲಾವಣೆ ಬರ್ತಾ ಹೋಗುತ್ತೆ. ಎಲ್ಲ ರೀತಿಯ ಅದೃಷ್ಟ ನಮ್ಮ ಕೈಯಲ್ಲೇ ಇದ್ರೂ ಕೂಡ ಕೆಲವೊಂದು ಬಾರಿ ನಾವು ತಿಳಿದುಕೊಳ್ಳಲು ನಮ್ಮ ಕೈಯಲ್ಲಿ ಸಾಧ್ಯವಾಗದೆ ಹೋಗಬಹುದು. ಅತ್ಯಂತ ರಾಶಿಚಕ್ರ ಚಿಹ್ನೆಯಲ್ಲಿ ಭಾವನಾತ್ಮಕ ಮತ್ತು ಕಾಳಜಿಯುಳ್ಳ ರಾಶಿಯಾದ ಕಟಕ ರಾಶಿಯ ಬಗ್ಗೆ ನಾವು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಕಟಕ ರಾಶಿಯ ಚಿಹ್ನೆ ಏಡಿ. ಇದು ಕೇವಲ ಒಂದು ಚಿಹ್ನೆಯಲ್ಲ, ಕಟಕ ರಾಶಿಯವರ ವ್ಯಕ್ತಿತ್ವದ ಸಂಪೂರ್ಣವಾದ ಚಿತ್ರಣ. ಏಡಿಯು ಹೇಗೆ ತನ್ನನ್ನು ರಕ್ಷಿಸಿಕೊಳ್ಳಲು ಗಟ್ಟಿಯಾದ ಚಿಪ್ಪನ್ನು ಹೊಂದಿರುತ್ತದೆಯೋ ಹಾಗೆಯೇ ಕಟಕ ರಾಶಿಯವರು ತಮ್ಮ ಮೃದುವಾದ ಮತ್ತು ಭಾವನಾತ್ಮಕ ಮನಸ್ಸನ್ನು ನೋವಿನಿಂದ ರಕ್ಷಿಸಿಕೊಳ್ಳಲು ಕೂಡ ಹೊರಗಿನಿಂದ ಒಂದು ಕಠಿಣವಾದ ಮುಖವಾಡವನ್ನು ಧರಿಸಿರ್ತಾರೆ. ಇನ್ನು ಕಟಕ ರಾಶಿಯವರನ್ನು ತಿಳಿದುಕೊಳ್ಳಲು, ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಆರಂಭದಲ್ಲಿ ಸ್ವಲ್ಪ ಕಷ್ಟವೇ ಆಗ್ತಾ ಹೋಗುತ್ತೆ. ಆದರೆ ಅವರ ಮನಸ್ಸು ಮಗುವಿನಷ್ಟೇ ಮೃದುವಾಗಿರುತ್ತೆ. ಒಮ್ಮೆ ಕಟಕ ರಾಶಿಯವರನ್ನು ಅರ್ಥ ಮಾಡಿಕೊಂಡು ಬಿಟ್ಟರೆ ಸಾಕು, ನೀವು ಒಮ್ಮೆ ಅವರ ಸ್ನೇಹವನ್ನು ಸಂಪಾದಿಸಿದರೆ ಅದು ಎಷ್ಟು ಅಮೃತದಂತೆ ಸಿಹಿಯಾಗಿರುತ್ತದೆ ಎಂಬಂತಹ ವಿಷಯ ನಿಮಗೆ ತಿಳಿದು ಬಿಡುತ್ತದೆ.
ಈ ಸಂದರ್ಭದಲ್ಲಿ ಸ್ವಲ್ಪ ಕಷ್ಟವನ್ನು ಎದುರಿಸಿ ನಂತರ ಒಂದು ಸಿಹಿ ಸುದ್ದಿಯನ್ನು ಪಡೆದುಕೊಳ್ಳಲು ಹೊರಟಿರುವಂತಹ ಕಟಕ ರಾಶಿಯವರೇ, ಒಮ್ಮೆ ನೀವು ಅನುಭವಿಸಿದಂತಹ ಹಿಂದೆ ಅನುಭವಿಸಿದ ಕಷ್ಟ, ನೋವು, ನಕಾರಾತ್ಮಕ ಅಂಶಗಳನ್ನು ನೆನಪು ಮಾಡಿಕೊಂಡರೆ ಮೈಯೆಲ್ಲ ರೋಮಾಂಚನವಾಗುತ್ತದೆ. ಬಹಳಷ್ಟು ನೊಂದು ಬೆಂದು ಹೋಗಿರುವಂತಹ ಮನಸ್ಸಿನಲ್ಲಿ ದೃಢ ಸಂಕಲ್ಪವನ್ನು ಹೊಂದಿರುವ ಯಶಸ್ಸಿನ ದಾರಿಗೆ ಬಹಳಷ್ಟು ಕಷ್ಟದಿಂದ ಸಾಗುತ್ತಿರುವಂತಹ ಕಟಕ ರಾಶಿಯವರೇ, ಹಲವಾರು ನೋವುಗಳನ್ನು ಕಂಡಿದ್ದೀರಾ. ಜೀವನದಲ್ಲಿ ಉತ್ತಮವಾದ ಪಾಠವನ್ನು ನಿಮ್ಮವರಿಂದಲೇ ಕಲಿತಾ ಹೋಗ್ತಾ ಇದ್ದೀರಾ. ಅದೇ ರೀತಿ ಈ ಸಂದರ್ಭದಲ್ಲಿ ಯಾರೇ ಆದರೂ ಕೂಡ ಒಬ್ಬ ವ್ಯಕ್ತಿ ನೀವು ಒಮ್ಮೆ ಅವರನ್ನ ನಂಬಿಕೆಯಿಂದ ಗಳಿಸಿದರೆ ಅವರಿಗಿಂತ ಉತ್ತಮ ಸ್ನೇಹಿತ ಅಥವಾ ಸಂಗಾತಿ ಸಿಗಲು ಸಾಧ್ಯವಿಲ್ಲ. ಈ ರಾಶಿಯ ಅಧಿಪತಿ ಚಂದ್ರದೇವ. ಚಂದ್ರನು ಮನಸ್ಸು, ಭಾವನೆಗಳ ತಾಯಿ ಮತ್ತು ಪೋಷಣೆಯ ಕಾರಕನಾಗಿದ್ದಾನೆ. ಹಾಗೆಯೇ ಕಟಕ ರಾಶಿಯವರಿಗೆ ಹುಟ್ಟಿನಿಂದಲೇ ಬೇರೆಯವರನ್ನ ಅರ್ಥ ಮಾಡಿಕೊಳ್ಳುವಂತಹ ಶಕ್ತಿ, ಕಾಳಜಿ ಮತ್ತು ಆಳವಾದ ಪ್ರೀತಿ ರಕ್ತದಲ್ಲೇ ಬಂದಿರುತ್ತದೆ. ತಮ್ಮ ಕುಟುಂಬ ಮತ್ತು ಪ್ರೀತಿ ಪಾತ್ರರಿಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಡಲು ಸಿದ್ಧರಾಗಿರ್ತಾರೆ. ಈ ರೀತಿಯಾದಂತಹ ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಕಟಕ ರಾಶಿಯವರ ಜೀವನ ಅಷ್ಟು ಸುಲಭವಾಗಿರೋದಿಲ್ಲ. ಬಹಳಷ್ಟು ಏಳು ಬೀಳು, ತೊಂದರೆಗಳು, ನೋವನ್ನು ಅನುಭವಿಸಿ ಮುಂದೆ ಸಾಗ್ತಿರುವಂತಹ ಒಂದು ಅದೃಷ್ಟ ಹಾಗೂ ನೋವಿನ ಸಂಗತಿಗಳನ್ನು ತಿಳಿದುಕೊಂಡಿರುವಂತಹ ರಾಶಿ ಅಂತಲೇ ಹೇಳಬಹುದು. ಇನ್ನು ಈ ರಾಶಿಯವರಿಗೆ ಯಾವುದೇ ಸಂದರ್ಭದಲ್ಲಾದರೂ ಕೂಡ ಯಶಸ್ಸನ್ನು ತಲುಪಬೇಕು ಅಂತ ಆಳವಾಗಿ ಚಿಂತನೆ ಮಾಡ್ತಾ ಇದ್ರೆ ಈ ಸಂದರ್ಭದಲ್ಲಿ ನಿಮ್ಮ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತೆ. ಈ ಅಕ್ಟೋಬರ್ ತಿಂಗಳು ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ತಾರೀಕಿನ ನಂತರ ನಿಮ್ಮ ಮನೆಯಲ್ಲಿ ಅದೃಷ್ಟದ ರಹಸ್ಯ ಜರುಗುತ್ತದೆ. ಇದು ನಿಮ್ಮ ಕನಸಿನಂತೆ ಗೋಚಾರವಾಗಬಹುದು. ಮಹಾಲಕ್ಷ್ಮೀ ದೇವಿಯ ಸಂಪೂರ್ಣವಾದ ಅನುಗ್ರಹ, ಆಶೀರ್ವಾದ ನಿಮ್ಮ ಮೇಲೆ ದೊರೀತಾ ಹೋಗಬಹುದು. ಇದನ್ನು ನೀವು ಗಮನವಿಟ್ಟು ನೋಡಿ ಆ ಒಂದು ಸೂಕ್ಷ್ಮತೆಯನ್ನು ಅನುಭವಿಸಬೇಕು. ಇದು ನಿಮಗೆ ಮಾತ್ರ ತಿಳಿದು ಬರುವಂತಹ ವಿಶೇಷವಾದ ಸಂದರ್ಭವಾಗಿದೆ. ಈ ರಾಶಿಯವರಿಗೆ ಇರ್ತಕ್ಕಂತಹ ಎಂಥದೇ ಕಷ್ಟಗಳು, ನೋವಿನ ಸಂದರ್ಭಗಳಾದರೂ ಕೂಡ ಅದರಿಂದ ಹೊರಗೆ ಬರೋಕ್ಕೆ ನಿಮಗೆ ಸಾಧ್ಯವಾಗ್ತಾ ಹೋಗುತ್ತೆ. ಇನ್ನು ಕಟಕ ರಾಶಿಯವರು ಮೇಲ್ನೋಟಕ್ಕೆ ಬಹಳ ಮೂಡಿಗಳಾಗಿರ್ತಾರೆ. ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಬೇಸರವನ್ನ ಮಾಡಿಕೊಳ್ತಾರೆ. ಯಾವಾಗಲೂ ಕೂಡ ಗತಕಾಲದಲ್ಲೇ ಬದುಕುವಂತವರಾಗಿರ್ತಾರೆ. ಆದರೆ ಇಲ್ಲಿದೆ ನೋಡಿ ಮೊದಲ ತಿರುವು. ಕಟಕ ರಾಶಿಯವರು ಅತ್ಯಂತ ಹಸನ್ಮುಖಿಗಳು ಮತ್ತು ಬಲವಾದ ಅಂತಃಶಕ್ತಿಯನ್ನ ಹೊಂದಿರುವವರು. ನೀವು ಕೇಳಿದ್ದು ಸರಿ. ಭಾವನಾತ್ಮಕ ಏರಿಳಿತಗಳ ಹಿಂದೆ ಅವರು ಪರ್ವತದಂತೆ ಸ್ಥಿರವಾದ ಮನಸ್ಸನ್ನ ಹೊಂದಿರ್ತಾರೆ. ತಮ್ಮವರಿಗೆ ಯಾವುದೇ ಕಷ್ಟ ಬಂದರೂ ಕೂಡ ಅದನ್ನು ಎದುರಿಸಲು ಸದಾ ಮುಂದೆ ನಿಲ್ತಾರೆ. ಇನ್ನು ಕಟಕ ರಾಶಿಯವರು ಅವರ ಆರನೇ ಇಂದ್ರಿಯ ಬಹಳ ಚುರುಕಾಗಿರುತ್ತೆ. ಮುಂದೆ ನಡೆಯುವ ಕೆಟ್ಟ ಘಟನೆಗಳು ಅವರು ಮೊದಲೇ ಊಹಿಸಬಲ್ಲರು. ತಮ್ಮವರನ್ನ ರಕ್ಷಿಸುವ ವಿಷಯದಲ್ಲಿ ಅವರು ಮಹಾಯೋಧರಂತೆ ಕೆಲಸವನ್ನ ನಿರ್ವಹಿಸ್ತಾರೆ. ಸ್ನೇಹಿತರು ನಿಮ್ಮ ಕಷ್ಟದ ಸಮಯದಲ್ಲಿ ಅವರು ಕೇವಲ ಸಲಹೆ ನೀಡಿ ಬಿಡುವುದಿಲ್ಲ, ನಿಮ್ಮ ಜೊತೆಗೆ ನಿಂತು ನಿಮ್ಮ ಕಣ್ಣೀರನ್ನ ಒರೆಸ್ತಾರೆ, ನಿಮ್ಮ ಖುಷಿಯಲ್ಲಿ ಮನಸಾರೆ ನಗ್ತಾರೆ. ಆದರೆ ಸ್ನೇಹದಲ್ಲಿ ಇವರಿಗೆ ಮೋಸವಾದರೆ ಅದನ್ನು ಎಂದಿಗೂ ಕೂಡ ಮರೆಯೋದಿಲ್ಲ. ವರ್ಷಗಳೇ ಕಳೆದರೂ ಕೂಡ ಆ ನೋವು ಅವರ ಮನಸ್ಸಿನಲ್ಲಿ ಹಸಿರಾಗಿರುತ್ತದೆ. ಪ್ರೀತಿಯ ವಿಷಯದಲ್ಲಿ ಇವರು ಸಮುದ್ರದಷ್ಟು ಆಳವಾಗಿರ್ತಾರೆ. ಇವರ ಪ್ರೀತಿ ನಾಟಕೀಯವಾಗಿರೋದಿಲ್ಲ. ಅಷ್ಟೇ ಅಲ್ಲದೆ ಇವರನ್ನ ಒಮ್ಮೆ ಅರ್ಥ ಮಾಡಿಕೊಂಡರೆ ಯಾರೂ ಸಹ ಇವರನ್ನ ದೂರ ಮಾಡ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಬದಲಾಗಿ ನಿಶ್ಶಬ್ದ ಮತ್ತು ಆಳವಾಗಿರುವಂತಹ ಪ್ರೀತಿಯನ್ನ ತಮ್ಮ ಸುತ್ತಮುತ್ತ ಇರುವಂತಹ ಜನರಿಗೆ ಕೊಡುವಂತಹ ಮನಸ್ಸನ್ನ ಹೊಂದಿರೋದ್ರಿಂದ ಇವರನ್ನ ಯಶಸ್ಸು ಆದಷ್ಟು ಬೇಗ ಕೈ ಬೀಸಿ ಕರೆಯುತ್ತದೆ. ಇನ್ನು ಕಟಕ ರಾಶಿಯವರು ತಮ್ಮ ಸಂಗಾತಿಗೆ ಭಾವನಾತ್ಮಕವಾಗಿ ಭದ್ರತೆಯನ್ನ ನೀಡ್ತಾರೆ. ಇನ್ನು ಯಾವುದೇ ಕೆಲಸದಲ್ಲೂ ಕೂಡ ನೋವಿದ್ರೂ ಕೂಡ ಅದನ್ನು ನಗು ನಗುತ್ತಾ ಸ್ವೀಕರಿಸಿ ಎಲ್ಲ ಕೆಲಸವನ್ನು ಆದಷ್ಟು ಬೇಗ ಸಂಪೂರ್ಣ ಮಾಡುವಂತಹ ಮನಸ್ಥಿತಿಯನ್ನು ಹೊಂದಿರುವಂತಹ ಕಟಕ ರಾಶಿಯವರಿಗೆ ಒಂದು ವಿಶೇಷವಾದ ಶಕ್ತಿ ಸಾಮರ್ಥ್ಯ ಇರ್ತಾ ಹೋಗುತ್ತೆ. ಇವರ ಮನಸ್ಥಿತಿ ಕ್ಷಣ ಕ್ಷಣಕ್ಕೂ ಬದಲಾಗುತ್ತದೆ. ಇವದು ಇದು ಬೇರೆಯವರಿಗೆ ಇವರನ್ನು ಅರ್ಥ ಮಾಡಿಕೊಳ್ಳೋಕೆ ಕಷ್ಟದಂತೆ ತೋರಿಸುತ್ತೆ. ಇವರು ಹಳೆಯ ನೋವುಗಳನ್ನು, ನೆನಪುಗಳನ್ನು ಸುಲಭವಾಗಿ ಮರೆಯೋದಿಲ್ಲ. ಇದರಿಂದಾಗಿ ವರ್ತಮಾನದಲ್ಲಿ ಬದುಕಲು ಕಷ್ಟಪಡ್ತಾರೆ. ಮನಸ್ಸಿನ ನೋವನ್ನು ಅಥವಾ ಅಭಿಪ್ರಾಯವನ್ನ ನೇರವಾಗಿ ಹೇಳಲು ಹಿಂಜರಿತಾರೆ. ಇದರಿಂದಾಗಿ ಅಪಾರ್ಥಗಳು ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಕಟಕ ರಾಶಿಯವರು ಸಾಮಾನ್ಯವಾಗಿ ಸೂಕ್ಷ್ಮ ಆರೋಗ್ಯವನ್ನ ಹೊಂದಿರೋದ್ರಿಂದ ಚಂದ್ರನ ಪ್ರಭಾವದಿಂದಾಗಿ ಇವರಿಗೆ ಮುಖ್ಯವಾಗಿ ಕಾಡುವ ಸಮಸ್ಯೆಗಳು ಅಂದರೆ ಎಲ್ಲ ರೀತಿಯ ಸಮಸ್ಯೆಗಳನ್ನು, ಆರೋಗ್ಯ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಲು ಇಲ್ಲೊಂದು ಉಪಾಯವಿದೆ. ಇವರಿಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಬಂದರೂ ಕೂಡ ಹುಣ್ಣಿಮೆಯ ದಿನ ಚಂದ್ರನ ಒಂದು ಬೆಳಕಲ್ಲಿ ಒಂದು ಲೋಟ ಹಾಲು ಅಥವಾ ನೀರನ್ನು ಇಟ್ಟು ಅದನ್ನು ಸೇವಿಸುತ್ತಾ ಬಂದರೆ ಆರೋಗ್ಯ ಸಮಸ್ಯೆ ದೂರವಾಗ್ತಾ ಹೋಗುತ್ತೆ. ಚಂದ್ರನ ಅನುಗ್ರಹ ಸಿಗ್ತಾ ಹೋಗುತ್ತೆ. ಓಂ ಚಂದ್ರದೇವಾಯ ನಮಃ ಎಂದು ನೂರ ಎಂಟು ಬಾರಿ ಜಪಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಯಶಸ್ಸು, ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ವಿಶೇಷವಾಗಿ ಒತ್ತಡದಿಂದ, ಚಿಂತೆಯಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಯಾವುದೇ ತೊಂದರೆಗಳು ನಿಮ್ಮ ಜೀವನದ ಮೇಲೆ ಪರಿಣಾಮ ಬೀರದಂತೆ ಚಂದ್ರದೇವನ ಆಶೀರ್ವಾದ ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಮಹಾಲಕ್ಷ್ಮಿಯ ಅನುಗ್ರಹವು ಈ ರಾಶಿಯವರಿಗೆ ಆಕ್ಟೊಬರ್ ತಿಂಗಳಲ್ಲಿ ಶಕ್ತಿ, ಚೈತನ್ಯ, ಧೈರ್ಯವನ್ನ ತುಂಬುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆಕ್ಟೊಬರ್ ತಿಂಗಳು ನಿಮ್ಮ ಭಾಗ್ಯದ ಬಾಗಿಲು ತೆಗೆದುಕೊಳ್ಳುವಂತಹ ವಿಶೇಷವಾದ ದಿನವಾಗಿರುತ್ತೆ. ಈ ಸಂದರ್ಭ ನೀವು ಧ್ಯಾನ ಮಾಡುವುದು, ಆರೋಗ್ಯಕರ ಆಹಾರ ಪದ್ಧತಿಯನ್ನು ಅಳವಡಿಸಿಕೊಳ್ಳೋದು ಅಗತ್ಯ. ಇನ್ನು ನಿಮಗೆ ಕಟಕ ರಾಶಿಯವರ ಜೀವನದ ಅಂತಿಮ ಹಾಗೂ ಅತ್ಯಂತ ದೊಡ್ಡ ತಿರುವಿನ ಬಗ್ಗೆ ನೋಡೋದಾದ್ರೆ, ಇವರ ಜೀವನದಲ್ಲಿ ಇವರು ಎಂದು ಅಂದುಕೊಳ್ಳದ, ಊಹೆಗೂ ನಿಲುಕದ ಕೆಲವೊಂದಿಷ್ಟು ಸಂದರ್ಭ ಬರ್ತಾ ಹೋಗುತ್ತೆ. ಇವರು ಸುರಕ್ಷಿತವಾದ ಕೋಟೆಯನ್ನ ಕಟ್ಟಲು ಬಯಸ್ತಾ ಇದ್ದಾರೆ. ಜೀವನವು ಇವರಿಗೆ ಪ್ರಮುಖವಾದ ಪಾಠವನ್ನ ಕಲಿಸಲು ಬಯಸ್ತಾ ಇದೆ. ಅದುವೇ ಹರಿಯಲು ಬಿಡುವುದು ಅವರ ಜೀವನದ ದೊಡ್ಡ ಸವಾಲೇ. ಗತಕಾಲದ ನೋವುಗಳನ್ನ ಮತ್ತು ಭವಿಷ್ಯದ ಭಯವನ್ನ ಬಿಟ್ಟು ವರ್ತಮಾನದಲ್ಲಿ ಬದುಕೋದನ್ನ ಕಲಿಬೇಕು. ಏಡಿಯು ಹೇಗೆ ತನ್ನ ಹಳೆಯ ಚಿಪ್ಪನ್ನ ಕಳಚಿ ಹೊಸ ಚಿಪ್ಪನ್ನ ಬೆಳೆಸಿಕೊಳ್ಳುತ್ತದೋ ಹಾಗೆ ಇವರು ತಮ್ಮ ಹಳೆಯ ನೋವಿನ ಕವಚವನ್ನ ಎಸೆದು ಮುಂದೆ ಸಾಗಬೇಕು. ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರ ಬರೋದಕ್ಕೆ ನಿಮ್ಮ ಕೈಯಲ್ಲಿದೆ ಗೆಲುವಿನ ಕೀಲಿಕೈ. ಆ ಕೀಲಿಕೈಯನ್ನ ಯಾವ ರೀತಿ ಬಳಸಿದರೆ ನಿಮ್ಮ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ ಎಂಬ ಉಪಾಯ ಕೂಡ ನಿಮ್ಮ ಮನಸ್ಸಿನಲ್ಲೇ ಇರುತ್ತದೆ. ಆ ಒಂದು ಉಪಾಯವನ್ನ ಬುದ್ಧಿವಂತಿಕೆಯಿಂದ ಹುಡುಕಿಕೊಳ್ಬೇಕು.
ಇನ್ನು ಲಕ್ಷ್ಮೀ ದೇವಿಯನ್ನ ನಿಮ್ಮ ಮನೆಗೆ ಆಹ್ವಾನಿಸಬೇಕು. ಇದರಿಂದಾಗಿ ನಿಮ್ಮ ಎಷ್ಟೋ ವರ್ಷದ ಕನಸು ನನಸಾಗುವ ಸಾಧ್ಯತೆ, ಎಲ್ಲ ರೀತಿಯ ಹಳೆಯ ಸಮಸ್ಯೆಗಳಿಂದ ಪರಿಹಾರ, ಸಾಲಗಳಿಂದ ಮುಕ್ತಿ, ನೆಮ್ಮದಿಯ ಜೀವನ, ಐಷಾರಾಮಿ ಬದುಕು ನಿಮ್ಮದಾಗ್ತಾ ಹೋಗುತ್ತೆ. ಒಂದರ ನಂತರ ಒಂದೊಂದು ಶುಭ ಸುದ್ದಿ ಸಿಗ್ತಾ ಹೋಗುತ್ತೆ. ನಿಮಗೆ ತಿಳಿದ ಸತ್ಯ ಯಾವಾಗಲೂ ಕೂಡ ನಿಮ್ಮಲ್ಲಿ ಆನಂದ ಬಾಷ್ಪವನ್ನು ನಿಲ್ಲಿಸದೆ ಮುಂದುವರಿಸ್ತಾ ಹೋಗುತ್ತೆ. ಅಷ್ಟೊಂದು ಸಂತೋಷದ ಕಣ್ಣೀರನ್ನು ಸುರಿಸುವಂತಹ ಕ್ಷಣ ಇನ್ನು ಮುಂದೆ ನಿಮ್ಮ ಕಣ್ಣ ಎದುರಲ್ಲೇ ಇದೆ. ಅದನ್ನು ಸರಿಯಾಗಿ ಗುರುತಿಸಿಕೊಳ್ಳಿ, ನಿಮ್ಮ ಜೀವನವನ್ನು ಆನಂದಮಯವಾಗಿ ಮಾಡಿಕೊಳ್ಳಿ. ಕಟಕ ರಾಶಿಯವರೇ, ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಸಿಕ್ಕಿರುವಂತಹ ವಿಶೇಷವಾದ ಅದೃಷ್ಟವನ್ನು ಎಂದಿಗೂ ಕೂಡ ತಪ್ಪಿಸಿಕೊಳ್ಬೇಡಿ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.